ಕಂಕನಾಡಿ ಪೊಲೀಸರ ಭರ್ಜರಿ ಬೇಟೆ, ಕಮಿಷನರ್ ಸುಧೀರ್ ರೆಡ್ಡಿಯವರಿಗೆ ಹ್ಯಾಟ್ಸ್ ಆಫ್. ಜನಸಾಮಾನ್ಯರ ಬದುಕನ್ನೇ ನಾಶ ಮಾಡುವ ಮಟ್ಕಾ ದಂಧೆ ವಿರುದ್ಧ ಪದೇ ಪದೇ ರೇಡುಗಳಾಗುತ್ತಿದ್ದರೂ ನಾಯಿ ಕೊಡೆಗಳಂತೆ ತಲೆ ಎತ್ತುತ್ತಲೇ ಇವೆ. ಇದಕ್ಕೆ ಮುಖ್ಯ ಕಾರಣ ಕೆಲವು ಭ್ರಷ್ಟ ಪೊಲೀಸರು ಮಟ್ಕಾ ದಂಧೆಕೋರರ ಜೊತೆಗೂಡಿ ಅವರ ಅಕ್ರಮಗಳಿಗೆ ಸಾಥ್ ನೀಡುವ ನೆಪ ಮಾತ್ರದ ರೇಡ್ ಮಾಡಿ ಬಿಟ್ಟು ಬಿಡುವ ಚಾಳಿಯಿಂದ ಇಂದಿಗೂ ದಂಧೆಕೋರರು ರಾಜಾರೋಷವಾಗಿ ದಂಧೆ ನಡೆಸುತ್ತಿದ್ದಾರೆ. ಅಮೃತವು ಇಂತಹ ಸಮಾಜಘಾತಕ ಚಟುವಟಿಕೆಗಳ ಮೇಲೆ ತೀವ್ರ ನಿಗಾ ಇರಿಸಿದೆ. ಈ ಹಿಂದೆ ಎಕ್ಕೂರಿನಲ್ಲಿ ಮಟ್ಕಾ ದಂಧೆಯ ಕುರಿತು ಎಚ್ಚರಿಸಿದಾಗ ಇದೇ ಕಂಕನಾಡಿ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನಾಗರಾಜ ಎನ್ನುವವರು ಸರಿ ನೋಡುತ್ತೇನೆ ಎಂದು ಅಸಡ್ಡೆಯಿಂದ ಮಾತನಾಡಿದ್ರು. ಇದಕ್ಕೆ ಕಾರಣವಿಷ್ಟೇ, ಮಂಗಳೂರು ಕಂಕನಾಡಿ ಪೊಲೀಸ್ ಠಾಣೆಯ ಪಿಎಸ್ಐ ವಿನಾಯಕ ಭಾವಿಕಟ್ಟಿಯವರು ಮೇಲಧಿಕಾರಿಗಳ ಆದೇಶದಂತೆ ಮಂಗಳೂರು ನಗರದ ಎಕ್ಕೂರು ಬಸ್ ತಂಗುದಾಣದ ಬಳಿ ಸಾರ್ವಜನಿಕ ಸ್ಥಳದಲ್ಲಿ ಕೇರಳ ರಾಜ್ಯ ಲಾಟರಿಯ ಬಂಪರ್ ಬಹುಮಾನ ಬರುವ ನಂಬರ್ನ ಕೊನೆಯ ಮೂರು ನಂಬರ್ಗಳ ಮೇಲೆ ಸಾರ್ವಜನಿಕರಿಂದ ಹಣವನ್ನ ಪಣವಾಗಿ ಪಡೆದುಕೊಂಡು ಮಟ್ಕಾ ಜೂಜಾಟ ನಡೆಸುತ್ತಿದ್ದ ಅರುಣ್ ಯಾನೆ ಕಾಳು, ಮನೋಜ್ ಪಡೀಲ್ ಮತ್ತು ಪ್ರದೀಪ್ ಈ ಮೂವರನ್ನ ಬಂಧಿಸಿ ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಿದ್ದಾರೆ. ಇಷ್ಟು ದಿನ ಅಸಡ್ಡೆಯಿಂದ ಮಾತನಾಡಿ ಲೊಕೇಶನ್ ಕೇಳುತ್ತಿದ್ದ ಮಾನ್ಯ ಕಂಕನಾಡಿ ಇನ್ಸ್ಪೆಕ್ಟರ್ ಆದ ನಾಗರಾಜುರವರ ಕೈ ಕೆಳಗಿನ ಅಧಿಕಾರಿಯಿಂದ ಕಮಿಷನರ್ ಸುಧೀರ್ ರೆಡ್ಡಿಯವರು ಸರಿಯಾಗಿಯೇ ನಾಗರಾಜ್ ಅವರಿಗೆ ಲೊಕೇಶನ್ ತೋರಿಸಿದ್ರು. ಈ ಮೂವರ ಮೊಬೈಲ್ ಪರಿಶೀಲಿಸಿದ್ದರೆ ಕ್ಯಾಶ್ ಬ್ಯಾಲೆನ್ಸ್ ಸೇರಿದಂತೆ ಇನ್ನೂ ಸಾಕಷ್ಟು ಮಾಹಿತಿಗಳು ಲಭ್ಯವಾಗುತ್ತಿದ್ದವೇನೋ. ಇರಲಿ, ದೇವಸ್ಥಾನದ ಟ್ರಸ್ಟಿ ಮತ್ತು ತರಕಾರಿ ಕಿಶೋರ್ ಎಂಬಾತ ಈ ಮೂವರ ಬಂಧನದ ವಿಚಾರ ತಿಳಿಯುತ್ತಲೇ ಇವರನ್ನ ಜಾಮೀನಿನ ಮೇಲೆ ಬಿಡುಗಡೆಗೊಳಿಸಿದ್ದಾನೆ. ಈತ ನಡೆಸುತ್ತಿದ್ದ ಮಟ್ಕಾ ದಂಧೆಯ ರೂವಾರಿಗಳು ಈ ಮೂವರೇ ಆಗಿದ್ದರು. ಇವರನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡುವಾಗ ಕಂಕನಾಡಿ ಪೊಲೀಸರು ಎಷ್ಟು ಬಗ್ಗಿಸಿದರು ಎಂಬುದು ಗಮನಾರ್ಹ ವಿಷಯವಾಗಿದೆ. ಈ ಬಗ್ಗೆ ಕಮಿಷನರ್ ಅವರಿಗೆ ಅನುಮಾನ ಬಂದು ಇದನ್ನು ಕೂಡಲೇ ಸಿಸಿಬಿ ಅವರಿಗೆ ಹೇಳಿ ಇವರನ್ನು ಮತ್ತೆ ವಶಕ್ಕೆ ಪಡೆದು ತನಿಖೆಯನ್ನ ನಡೆಸುತ್ತಿದ್ದಾರೆ. ಇನ್ನು ಮಟ್ಕಾ ಕೃಷ್ಣ ಶೆಟ್ಟಿ ಆರೋಗ್ಯ ಸಮಸ್ಯೆಯೊಡ್ಡಿ ಆಗಾಗ ಆಸ್ಪತ್ರೆಗೆ ಸೇರುತ್ತಾನೆ. ಈತನಿಗೆ ಈಗ ಅನಧಿಕೃತವಾಗಿ ಮೂರು ಜನ ಪಾಲುದಾರರು. ಅದರಲ್ಲಿ ಸುಕುಮಾರನು ಒಬ್ಬ, ಇನ್ನಿಬ್ಬರು ಯಾರೆಂದು ಮುಂದಿನ ದಿನಗಳಲ್ಲಿ ತಿಳಿಸುತ್ತೇನೆ. ಒಟ್ಟಾರೆ ಕಂಕನಾಡಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ಗೆ ಸರಿಯಾದ ಲೊಕೇಶನ್ ತೋರಿಸಿ ಮಟ್ಕಾ ದಂಧೆಕೋರರ ಹೆಡೆಮುರಿ ಕಟ್ಟಿದ ಪೊಲೀಸ್ ಕಮಿಷನರ್ ಸುಧೀರ್ ರೆಡ್ಡಿ ಅವರಿಗೆ ಅಮೃತವು ಹ್ಯಾಟ್ಸ್ ಆಫ್ ಹೇಳುತ್ತೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.